ನಾವು ಚಿಕ್ಕವರಿದ್ದಾಗ ಎಷ್ಟೋ ಆಟ ಆಡಿರ್ತೀವಿ. ನಮ್ಮ ಹಳ್ಳಿಗಳಲ್ಲಿ ಯಾವ್ಯಾವ ಆಟ ಆಡಿದ್ದೇವೆ ಅನ್ನೋದನ್ನು ಸ್ವಲ್ಪ ನಾವು ನೆನಪು ಮಾಡಿಕೊಂಡಾಗ ನಮಗನ್ಸುತ್ತೆ, ಈ ಎಲ್ಲ ಆಟಗಳನ್ನು ನಾವು ಹೇಗೆ ಆಡ್ತಿದ್ವಿ ಅಂತ ಅಂದ್ಬಿಟ್ಟು. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವು ಆಟಗಳು ತುಂಬ ವಿಚಿತ್ರವಾಗಿರ್ತಾ ಇದ್ವು. ನಮ್ಮ ಬಾಲ್ಯ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಇವತ್ತಿನ ಈ ಮೊಬೈಲ್ ಬಿಟ್ಟು ಕೇವಲ ನಾವು ಹೊರಗಡೆ ಆಟ ಆಡುವುದನ್ನು ತುಂಬ ಮಾಡ್ತಾಯಿದ್ವಿ. ಈ ಆಟ ನಮ್ಮ ದೇಶದ ಜನ ಈಗ ಮರ್ತು ಬಿಟ್ಟಿದ್ದಾರೆ. ಆದರೆ ಬೇರೆ ದೇಶದ ಜನ ಈ ಆಟನ ನೋಡಿ ನೋಡಿ ಕಲಿತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಬ್ರೈನ್ ಪವರ್ ತುಂಬ ಜಾಸ್ತಿ ಆಗುತ್ತೆ ಅಂತ ವಿಜ್ಞಾನಿಗಳ ಸಾಕ್ಷಿಯಾಗಿದೆ. ಅಂದರೆ ನಮ್ಮ ಬಾಲ್ಯ ಎಷ್ಟು ಚೆನ್ನಾಗಿತ್ತು, ಇಂತಹ ಆಟಗಳು ಎಷ್ಟು ಪ್ರಾಮುಖ್ಯವಾಗಿವೆ ಅನ್ನುವುದನ್ನು ಇದರ ಮೂಲಕ ಹೇಳ್ತಾ ಇದ್ದೇನೆ.